ಗುಜರಾತ್ನ ವಲ್ಸದ್ ಪ್ರದೇಶದಲ್ಲಿ ಹದಿನಾರು ವರ್ಷದ ಅನಂತ ಅಹಮದ್ ಎಂಬ ಹೆಣ್ಣು ಮಗಳು ಶಿವಮ್ ಮಿಸ್ತಿ ಎಂಬ ಯುವಕನಿಗೆ ರಾಖಿ ಕಟ್ಟಿರುವುದು ಎಲ್ಲರ ಕಣ್ಣಾಲಿಗಳನ್ನು ತಣಿಸಿದೆ. ಈಕೆ ಹೀಗೆ ರಾಖಿ ಕಟ್ಟಲು ಬಳಸಿದ ಕೈ ಈ ಶಿವಮ್ನ ತಂಗಿಯದ್ದಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಲ್ಲಿ ಶಿವಮ್ನ ತಂಗಿ ರಿಯಾ ತನ್ನ ಒಂಬತ್ತನೇ ವರ್ಷದಲ್ಲಿ ಮೃತಪಟ್ಟಿದ್ದಳು. ಆಕೆಯ ಆ ಕೈಯನ್ನು ಅನಂತ ಅಹಮದ್ಗೆ ಜೋಡಿಸುವ ಮೂಲಕ ವಿಶಿಷ್ಟ ಸೌಹಾರ್ದ ಕಥೆಯೊಂದು ಬಿಚ್ಚಿಕೊಳ್ಳುತ್ತದೆ.
ಈಗ ಹನ್ನೆರಡನೇ ತರಗತಿಯಲ್ಲಿ ಕಲಿಯುತ್ತಿರುವ ಅನಂತ ಅಹಮದ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಉಂಟಾದ ವಿದ್ಯುತ್ ಅಪಘಾತದಿಂದಾಗಿ ತನ್ನ ಬಲಗೈಯನ್ನು ಸಂಪೂರ್ಣವಾಗಿ ಕಳ್ಕೊಳ್ಬೇಕಾಯಿತು. ಆಕೆಯ ಎಡಗೈ ಇಪ್ಪತ್ತು ಶೇಕಡ ಮಾತ್ರ ಕೆಲಸ ಮಾಡುವ ಸಾಮರ್ಥ್ಯವನ್ನು ಹೊಂದಿತ್ತು. ಕಳೆದ ವರ್ಷದವರೆಗೆ ಈಕೆಗೆ ಬಲಗೈ ಇರಲಿಲ್ಲ, ಎಡಗೈ ಸರಿಯಾಗಿ ಕೆಲಸ ಮಾಡುತ್ತಲೂ ಇರಲಿಲ್ಲ. ಆದರೆ ಸೂರತ್ ಮೂಲದ ಎನ್ಜಿಒ ಒಂದು ಈ ಮಿಸ್ತ್ರಿ ಕುಟುಂಬದ ಜೊತೆ ಸಂಪರ್ಕ ಏರ್ಪಡಿಸಿದೆ. ಮುಂಬೈಯಲ್ಲಿ ವಾಸವಾಗಿರುವ ಈ ಅನಂತ ಅಹಮದ್ ಅವರಿಗೆ ಶಿವಂಳ ತಂಗಿಯ ಕೈಯನ್ನು ಜೋಡಿಸುವ ಏರ್ಪಾಟ್ ಮಾಡಿದೆ. ಅದರ ಭಾಗವಾಗಿ ಇದೀಗ ಅನಂತ ಬಲಗೈಯನ್ನು ಹೊಂದಿದ್ದಾಳೆ. ನಾನು ಆಕೆಯ ಬಲಗೈಯನ್ನು ಮುಟ್ಟಿದೆ. ನನಗೆ ನನ್ನ ಮಗಳ ಕೈಯನ್ನ ಮುಟ್ಟಿದ ಅನುಭವವಾಯಿತು. ರಿಯಾ ನಮ್ಮ ಕುಟುಂಬದ ಏಕೈಕ ಮಗಳಾಗಿದ್ದಳು ಎಂದು ಶಿವಂರ ತಂದೆ ಬಾಬಿ ಮಿಸ್ತ್ರಿ ಭಾವುಕವಾಗಿ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕನೇ ತರಗತಿಯ ವಿದ್ಯಾರ್ಥಿನಿಯಾಗಿದ್ದ ರಿಯಾ ಮೃತಪಟ್ಟಿದ್ದಳು. ತೀವ್ರ ಜ್ವರದ ಕಾರಣಕ್ಕಾಗಿ ಆಕೆಯನ್ನು ಆಸ್ಪತ್ರೆಗೆ ಸಾಗಿಸಲಾಗಿತ್ತು. ಅಂತಿಮವಾಗಿ ಆಕೆ ಬ್ರೈನ್ ಹ್ಯಾಮರೇಜ್ನಿಂದ ಸಾವಿಗೀಡಾದಳು. ಇದೇ ಸಂದರ್ಭದಲ್ಲಿ ಡೊನೇಟ್ ಲೈಫ್ ಎಂಬ ಎನ್ಜಿಒ ಸಂಘಟನೆಯು ಈ ಕುಟುಂಬವನ್ನು ಸಂಪರ್ಕಿಸಿದಲ್ಲದೆ ಆಕೆಯ ಕೈಯನ್ನು ದಾನ ಮಾಡುವಂತೆ ವಿನಂತಿಸಿತು. ಕಳೆದ ಸೆಪ್ಟೆಂಬರ್ನಲ್ಲಿ ಅನಂತಳಿಗೆ ಕೈಯನ್ನ ಜೋಡಿಸಲಾಯಿತು. ಮನೆಯ ರಾಖಿ ಬಂಧನದ ವೇಳೆ ಅನಂತ ತನ್ನ ಹೆತ್ತವರೊಂದಿಗೆ ವಲ್ಸದ್ಗೆ ಆಗಮಿಸಿದ್ದಳು. ಎರಡೂ ಕುಟುಂಬಗಳು ಭಾವುಕವಾದವು. ಅನಂತಳ ತಂದೆ ಅಖಿಲ್ ಅಹಮದನನ್ನ ಪ್ರಿಯಾಳ ತಂದೆ ಬಾಬಿ ಮಿಸ್ತ್ರಿ ಆಲಂಗಿಸಿ ಕಣ್ಣೀರುಳಿಸಿದರು. ಈ ಕಾರ್ಯಕ್ರಮ ನಮಗೆ ಗೊತ್ತಿರಲಿಲ್ಲ. ಇದನ್ನ ಎನ್ಜಿಒ ಸಂಘಟಿಸಿದೆ. ನಮ್ಮ ಮನೆಗೆ ಅನಂತ ಮತ್ತು ಕುಟುಂಬ ಬಂದದ್ದನ್ನ ನೋಡಿ ಅಪಾರ ಖುಷಿಯಾಯಿತು. ನಾವು ಶಿವಂಗೆ ರಾಖಿ ಕಟ್ಟುವುದಕ್ಕಾಗಿ ಬಂದಿದ್ದೇವೆ ಎಂದು ಅವರು ಹೇಳಿದರು. ನಮ್ಮ ಕಣ್ಣು ತುಂಬಿ ಬಂದಿತ್ತು ಎಂದು ಬಾಬಿ ಮಿಸ್ತ್ರಿ ಹೇಳಿದ್ದಾರೆ. ಅನಂತ ಉತ್ತರ ಪ್ರದೇಶದಲ್ಲಿರುವ ತನ್ನ ಕುಟುಂಬಿಕರ ಮನೆಗೆ ಹೋಗಿದ್ದಳು. ಟೆರೆಸ್ನಲ್ಲಿ ಆಡುತ್ತಿದ್ದಾಗ ವಿದ್ಯುತ್ ಆಘಾತ ಸಂಭವಿಸಿತು. ಆಕೆ ಪ್ರಜ್ಞಾಶೂನ್ಯವಾಗಿದ್ದಳು. ಆಸ್ಪತ್ರೆಗೆ ಸೇರಿಸಲಾಯಿತು. ಆಕೆಯ ಬಲಗೈಯನ್ನ ಭುಜದಿಂದ ಕತ್ತರಿಸಬೇಕಾಯಿತು. ಎಡಗೈ ಬಹುತೇಕ ಕೆಲಸ ಮಾಡ್ತಾ ಇರಲಿಲ್ಲ. ಆಗ ಆಕೆ ಹತ್ತನೇ ತರಗತಿಯಲ್ಲಿದ್ದಳು. ಬಳಿಕ ಎಡಗೈಯಲ್ಲಿ ಬರೆಯಲು ಪ್ರಾರಂಭಿಸಿದ್ಲು. ನಿಧಾನಕ್ಕೆ ಸ್ಪರ್ಶ ಜ್ಞಾನ ಸಿಗತೊಡಗಿತು. ಪಟ್ಟು ಬಿಡದೆ ಹೋರಾಡಿದ ಆಕೆ ಬಳಿಕ ಹತ್ತನೇ ತರಗತಿ ಪರೀಕ್ಷೆಗೆ ಹಾಜರಾದಳು ಮತ್ತು ಎಡಗೈಯಲ್ಲಿ ಬರೆದು ತೊಂಬತ್ತೆರಡು ಶೇಕಡ ಅಂಕ ಪಡೆದಳು.